ಏನಂತಾರೆ ಇದಕ್ಕೆ? ಆ ಪೈಥಾಗರಸ್ ಅನ್ನೋದು ಮರ್ತೋಯ್ತು. ಈ ಒಡ ಈಗೆಲ್ಲ ಟೆನ್ಷನ್ನಲ್ಲಿ ಥೀರಮ್ ಅಂತ ಗೊತ್ತಿದೆ, ಪೈಥಾಗರಸ್.
ಟೆನ್ಷನಲ್ಲಿ. ಹ್ಮ್ ಹ್ಮ್.
ನನ್ನ ಎದುರುಗಡೆ ನನ್ನ ಚಡ್ಡಿ ಒಣಗಾಕಿತ್ತು. ಅದು ಚಡ್ಡಿದ ಶೇಪ್ ಇದೆಯಲ್ಲ, ನೀವು ನೋಡಿದ್ರಲ್ಲ ಇಲ್ಲಿಗೆ, ಅದೇ ಥರ ಪೈಥಾಗರಸ್ ಥೀರಮ್ದು ಶೇಪ್ ಇದ್ದಂಗೆ ಕಾಣಿಸ್ತು ನನಗೆ.
ಹಾ. ಕರೆಕ್ಟ್.
ಚಡ್ಡಿ ಪ್ರಮೇಯ ಗುರುಗಳೇ.
ಅಯ್ಯೋ!
ನನ್ನ ಸಿದ್ಧಗಂಗಾ ಮಠಕ್ಕೆ ತಂದು ಹಾಕಿದ್ರು, ಅಟ್ಲೀಸ್ಟು ಅಲ್ಲಿನ ವಾತಾವರಣಕ್ಕಾದರೂ ಓದಲಿ ಅಂತ.
ಹ್ಮ್. ಹ್ಮ್. ಹ್ಮ್, ಕರೆಕ್ಟ್.
ಅಲ್ಲಿ ಓದಿದೆ.
ಹ್ಮ್ ಹ್ಮ್.
ಆಶ್ಚರ್ಯ ಮತ್ತು ಅದ್ಭುತ ನಿಮಗೆ ಅಂದರೆ ಅಲ್ಲೂ ಬುದ್ಧಿವಂತ ಅಂತ. ಸ್ಯಾನ್ಸ್ಕ್ರಿಟ್ ಬೇರೆ, ಮಠದಲ್ಲಿ ಸ್ಯಾನ್ಸ್ಕ್ರಿಟ್, ನಾವು ಶೂದ್ರರು, ಬ್ಯಾಕ್ವರ್ಡ್ ಕ್ಲಾಸು, ನಮಗೆಲ್ಲ ತಲೆಗತ್ತೈತೆ.
ಹೌದು. ಹೌದು. ಹ್ಮ್.
ಒಂದು ದಿವಸನೂ ಅದನ್ನು ನೋಡೇ ಇಲ್ಲ.
ಹ್ಮ್.
ಪಾಠ ಅರ್ಥನೇ ಆಗ್ತದೆ. ಬೆಳಿಗ್ಗೆ ಆರೂವರೆಗೆ ಸ್ಯಾನ್ಸ್ಕ್ರಿಟ್, ಪ್ರಪಂಚದಲ್ಲಿ ಏನು ಗೊತ್ತಾಗ್ತಿಲ್ಲ, ಸುಮ್ಮನೆ ಆಕಳ ಸಂಗು ಇಲ್ಲ, ಬೈದು ಬಿಡ್ತಾರೆ ಮೇಷ್ಟ್ರು ಅಂತ ಹಿಂಗೆ ಸುಮ್ಮನೆ ಕೇಳಿಸ್ಕೊಂಡು ಒಂಥರ ಆ್ಯಕ್ಟ್ ಮಾಡೋದು, ಗಟ್ಟು ಮಾಡ್ಕೊಳ್ಳೋದು ಕಲ್ತ್ಕೊಂಡಿದ್ದು.
<chuckles>
ಎಸ್ ಯಜ್ಞಾನದಯ ಸಿಂಧೂರಗ ದರ್ಶನಗ ಗುಣಗ ದೇವತಾ ದತ್ತ ಅಂತ ಅದು ಒಂದು ಫ್ಲೋ, ಅದೇನು ಯಾ ಅರ್ಥ ಆಗಿ ಅರ್ಥ ಏನು ಗೊತ್ತಾಗಿ ಆ ಥರ ಇತ್ತು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಅಲ್ಲೂ ಹಿಂಗೆ. ಆಮೇಲೆ ಸ್ನಾನ ಮಾಡಬೇಕಾದ್ರೆ ನಲ್ಲಿ ಕೆಳಗಡೆ ನೀರು, ತಣ್ಣೀರು, ಮಠದಲ್ಲಿ ನೀರು ಬಿಸಿನೀರು ಕೊಡ್ತಾರ, ಸಾವಿರಾರು ಜನ ಊಟ ಹಾಕೋರು.
ಹ್ಮ್. ಕರೆಕ್ಟು. ಹ್ಮ್.
ಆ ನಲ್ಲಿ ಹತ್ರಕ್ಕೆ ಹೋಗ್ಬಿಟ್ಟು ನೀರು ಚಿಮ್ಸ್ಕೊಂಡು ಬಂದ್ಬಿಡ್ತಿದ್ದೆ.
<chuckles> ಸ್ನಾನ ಅಲ್ಲೇ ಆಯ್ತು.
ಸ್ನಾನ ಆಯಿತು ಅಂತ ಒಂದು ಒಂದು ವಾರ ಆದರೂ ಸ್ನಾನ ಇಲ್ಲ.
ಹ್ಮ್ ಹ್ಮ್ ಹ್ಮ್. <chuckles> ಹ್ಮ್.
ಅಲ್ಲೂ ಎಷ್ಟು ತುಂಟ ಅಂದರೆ, ನಾನು ರೂಮಲ್ಲಿ ಒಂದು ಐದಾರು ಜನ ಇದ್ದರು. ಓದೋದು ತಲೆಗತ್ತಿರಲಿಲ್ಲ, ಓದೋದು ತಲೆಗತ್ತಿರಲಿಲ್ಲ ನಮಗೆ. ಆಗ ಏನು ಮಾಡೋದು, ಹೋಗ್ಲೇಬೇಕಲ್ಲ, ಮನೆಗೆ ಹೋಗಂಗಿಲ್ವಲ್ಲ, ಊಟ ಹಾಕ್ತಾರೆ, ಇಲ್ಲಿ ತಿಂಡಿ ಕೊಡ್ತಾರೆ.
ಕರೆಕ್ಟ್.
ಎಸ್ ಎಸ್ ಎಲ್ ಸಿವರೆಗೂ ಪಬ್ಲಿಕ್ ಪರೀಕ್ಷೆ ಇಲ್ವಲ್ಲ, ಗೊತ್ತಿದೆ.
ಕರೆಕ್ಟ್. ಹೋಗುತ್ತೆ.
ಈ ಬಟ್ಟೆ ಒಗೆಯೋದೊಂದು ಸೋಂಬೇರಿತನ, ಸೋಂಬೇರಿ ಅಂದರೆ ಸೋಂಬೇರಿ.
<chuckles> ಹ್ಮ್ ಹ್ಮ್.
ಏನು ಮಾಡೋದು, ನಾನೇ ಒಗಿಬೇಕಲ್ಲ. ಶನಿವಾರ ಆದಮೇಲೆ ಭಾನುವಾರ ಬಟ್ಟೆ ಒಗೆಯೋಕ್ಕೆ ನಮಗೆ ಕೆಲಸ.
ಹ್ಮ್ ಹ್ಮ್ ಹ್ಮ್.
ಸರಿ ಆಯ್ತು. ನಮ್ಮ ನಾಲ್ಕೈದು ಜನ ಹುಡುಗರು ತುಂಬ ಬುದ್ಧಿವಂತರು, ಭಯ ನಂತರ ಧೈರ್ಯ ಇರಲಿಲ್ಲ, ಬಂಡತನ ಇರಲಿಲ್ಲ.
ಹ್ಮ್.
ಸೊ ಅವರು ರಾತ್ರಿ ಶನಿವಾರ ರಾತ್ರಿ ಬಟ್ಟೆ ಎಲ್ಲ ನೆನಾಕವ್ರದ್ದು ಒಂದೊಂದು ಬಕೆಟ್ ಇರೋದು ಎಲ್ರದ್ದು.
ಹ್ಮ್ ಹ್ಮ್ ಹ್ಮ್.
ಅದರಲ್ಲಿ ಅವರು ಬಟ್ಟೆ ಐದು ಇದ್ದವೇ ಎರಡು ಮೂರು ಜೊತೆ ಅಲ್ವೇ ನಮ್ಮ, ಅವನ್ನ ಹಾಕಿ ನೀರು ಹಾಕಿ, ಅವಾಗ ಐನೂರು ಒಂದು ಐನೂರೈದು ಐನೂರು ಸೋಪ್ ಬರ್ತಿತ್ತು ಅನ್ಸುತ್ತೆ ಹಳೆ ಕಾಲ, ಅದು ಹಾಕಿ ಇಟ್ಟು ಇವರೆಲ್ಲ ಮಲಿಕಳ್ತಕ್ಕೆ ಕಾದಿದ್ದು ನನ್ನ ಒಂದು ನಾಲ್ಕೈದು ಬಟ್ಟೆನ ಒಂದೊಂದು ಬಕೆಟ್ಗೆ ಅದ್ರ ಮಧ್ಯೆ ಸೇರಿಸ್ಬಿಟ್ಟು.
ಕರೆಕ್ಟು. ಹ್ಮ್ ಹ್ಮ್ ಹ್ಮ್. ಹ್ಮ್. <laughs> ಗೊತ್ತಾಯ್ತು.
ಅರ್ಥ ಆಗಿರ್ಬೋದಲ್ಲ ನಿನಗೆ? ಒಟ್ಟಿಗೆ ಎಷ್ಟೋ ಹಾಕಿದ್ರೆ ಒಗ್ಯಲ್ಲ, ಗೊತ್ತಾಗ್ಬಿಡ್ತದೆ ಒಂದೇ ಅಂತ.
<chuckles> ಕರೆಕ್ಟ್. ಹ್ಮ್.
ಬನೀನ್ ಒಬ್ರಿಗೆ, ನಿಕ್ಕರ್ ಒಬ್ರಿಗೆ, ಶರ್ಟ್ ಒಬ್ರಿಗೆ, ಈಗ ಮಲ್ಕೊಂಬಿಡೋದು.
ದಿನ. <laughs>
ಬೆಳಗ್ಗೆ ಅವ್ರು ಒಗಿವಾಗ ಯಾರ್ದೋ ಬಂದ್ಬಿಟ್ಟದೆ ಪಾಪ, ಏನೋ ಮಿಸ್ ಆಗಿ ಬಂದಿದೆ ಅಂತ ಕಳೆದ್ಬಿಟ್ಟಲ್ಲ, ಅಲ್ಲಿ ಎತ್ಕೊಂತಿತ್ತು.
ತೊಳ್ದ್ಬಿಡ್ತಾರೆ. <chuckles>
ಸುಮಾರು ದಿವಸ ಆದ್ಮೇಲೆ ಗೊತ್ತಾಗಿ ಕಳ್ಳ ಹಿಂಗೆಲ್ಲ ಮಾಡ್ತಿದ್ಯಾ ಅಂತ ಆಮೇಲೆ ಅದನ್ನು ತಡೆದ್ರು.
ಹ್ಮ್ ಹ್ಮ್. <chuckles> ಹ್ಮ್ ಹ್ಮ್.
ಆಮೇಲೆ ಸಮಾಧಾನ ಮಾಡ್ಬೇಕಾದ್ರೆ ನಮ್ಮ ಮನೆಯಿಂದ ತಗೊಂಡೋಗಿರೋ ತೊಂಬಿಟ್ಟು ಏನೇನೋ ಕಳಿಸೋರು.
ಹ್ಮ್ ಹ್ಮ್.
ಈ ಒಂದು ಎರಡು ಮೂರು ತಿಂಗಳಿಗೆ ಒಂದ್ಸತಿ ಹೋಗಿವಲ್ಲ ತಿಂಡಿ ತಿನ್ನೋದಕ್ಕೆ, ಅಲ್ಲಿ ಬರೀ ಊಟ ಬಿಟ್ಟರೆ ನೀನು ಸಿಗ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಇಂಥ ಒಬ್ಬ ಬುದ್ಧಿವಂತ ಮಠದಲ್ಲಿ ಸ್ವಾಮಿಗಳಿಗೆ ತುಂಬ ಪ್ರಿಯವಾದ ವ್ಯಕ್ತಿ.
ಹ್ಮ್.
ಹಾಗೆ ತುಂಬ ಮಾರ್ಕ್ಸ್ ತಗೊಂಡಲ್ಲ, ತುಂಬ ಬುದ್ಧಿವಂತ ತುಂಟಾಟದಲ್ಲಿ.
ತುಂಟಾಡ್ತಾರೆ.
ಆದರೆ ತುಂಟಾಟದಲ್ಲೂ ಅವ್ರು ಏನು ಕಂಡಿದ್ದು ಕಂಡುಕೊಂಡ್ರು ಅಂದ್ರೆ, ನನಗೆ ಇಂಥ ವ್ಯಕ್ತಿಗಳು ಎಲ್ಲಿ ಬೇಕಾದ್ರೂ ಬದುಕಕ್ಕೆ ಸಾಧ್ಯ ಆಗುತ್ತೆ.
ಬದುಕ್ತಾರೆ. ಕರೆಕ್ಟ್.
ಅಂದರೆ ಎಲ್ಲರೂ ರ್ಯಾಂಕ್ ತಗೊಳಕ್ಕಾಗಲ್ಲ, ಎಲ್ಲರೂ ಮೆರಿಟೋರಿಯಲ್ ಸ್ಟೂಡೆಂಟ್ಸ್ ಆಗೋಕ್ಕಾಗಲ್ಲ, ಆಮೇಲೆ ಎಲ್ರಿಗೂ ನಾಲೆಡ್ಜ್ ಒಂದೇ ಥರ.
ಕರೆಕ್ಟ್.
ಇವನಿಗೆ ನಾಲೆಡ್ಜ್ ಇದೆ, ಸಂದರ್ಭ ಇಲ್ಲ, ಆ ಫೆಸಿಲಿಟೀಸ್ ಇಲ್ಲ, ಆ ಅನುಕೂಲ ಇಲ್ಲ.
ಕರೆಕ್ಟ್. ಹ್ಮ್.
ಹಾಗಾಗಿ ಇಗ್ನೋರ್ ಮಾಡಬಾರ್ದು ಅಂತ ಒಂದು ಇನ್ಸಿಡೆಂಟ್ಸ್ ನಡೀತು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅರ್ಥಮೆಟಿಕ್ಸ್ನಲ್ಲಿ ನಿಮಗೆ ಪೈಥಾಗರಸ್ ಥಿಯರಮ್ ಗೊತ್ತಾ?
ಹೌದು.
ಹಾಂ, S L C S S L ಸಿನಲ್ಲಿ ಸ್ವಾಮಿಗಳು ಮೇಲ್ಗಡೆ ಮಲಿಕೊಳ್ಳೋರು, ಅಂದರೆ ಕೆಳಗಡೆ ಹಾಸ್ಟ್ಲು, ಅಲ್ಲೆಲ್ಲ ನಾವು, ನನ್ನ ರೂಮಲ್ಲಿ ಐದಾರು ಜನ.
ಹ್ಮ್ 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 ಹ್ಮ್
ಎಸ್ ಎಲ್ ಸಿ ಪರೀಕ್ಷೆ, ಈ ಪರೀಕ್ಷೆ ಹೋದರೂ ನಂದು ಅಷ್ಟೇ ಮಾರ್ಕ್ಸು, ಸುಮ್ಮನೆ ಇದ್ದರೂ ಅಷ್ಟೇ ಮಾರ್ಕ್ಸು. ಅಂದರೆ ನಂದು ನಾಲೆಜ್
<laughs> ಹ್ಮ್.
ಹೋಗ್ಲೇಬೇಕು. ಮನೇಲಿ ಮಾರ್ಕ್ಸ್ ಕಾರ್ಡೆಲ್ಲ ಕೇಳ್ತಾರಲ್ಲ.
ಕರೆಕ್ಟ್.
ದಿವಸ ಏನು ಸ್ಟ್ರಿಕ್ಟ್ ಅಂದರೆ ಮೇಷ್ಟ್ರು, ಬೆಳಗ್ಗೆ ಈ ಪರೀಕ್ಷೆ ಇದೆ ಕನ್ನಡ, ರಾತ್ರಿ ಹನ್ನೊಂದು ಗಂಟೆ ತನಕ ಎದ್ದು ಓದ್ಕೋಬೇಕು. ಅವ್ರು ಓದ್ತಾನೋ ಬಿಡ್ತಾನೋ, ಅವ್ರು ಸ್ಟ್ರಿಕ್ಟ್ ರೂಲ್ಸ್, ಸ್ವಾಮಿಗಳು ಆದೇಶ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಸ್ವಾಮಿಗಳು ಅಲ್ಲಿಂದ ಬರ್ಬೇಕಾದ್ರೆ ಟಾರ್ ರೋಡು, ಅವ್ರ ಪೂಜೆಯಿಂದ ಬರ್ಬೇಕಾದ್ರೆ ಪಾದರಕ್ಷೆ ಇರೋದು ಗೊತ್ತಾ, ಮರದ್ದು, ಅದು ಬರ್ಬೇಕಾದ್ರೆ ಹೆಂಗೆ ಹೇಳ್ತೇಳಿ ಟಕ ಟಕ.
ಹ್ಮ್ ಹ್ಮ್ ಹ್ಮ್. ಹೌದು. ಟಕ ಟಕ ಟಕ. ಹ್ಮ್.
ಸೊ ಅಲ್ಲೆಲ್ಲೋ ಟಕ ಟಕ ಅನ್ನುವಲ್ಲಿ ಎದ್ದು ಕೂತ್ಕೊಂಡು ನಾವು ಓದ್ತಿದ್ರೆ ಬೇರೆಯವ್ರು ಓದ್ತಿರೋದು.
<laughs> ಕರೆಕ್ಟ್.
ನನಗೆ ಅದೇನು ತೊಂದರೆ ಇರಲಿಲ್ಲ, ಶಬ್ದ ಕಲ್ತ್ಬಿಡೋದು.
ಹ್ಮ್ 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 ಹ್ಮ್
ಟ್ರಂಕ್ ಇರುತ್ತಲ್ಲ ಹಿಂಗೆ, ಟ್ರಂಕ್ ಮೇಲೆ ತಲೆ ಇಟ್ಕೊಂಡು ಮಲಗಿರಿ ಹುಡುಗರಿಗೆ ಹೇಳಿ, ಇದು ಇದು ಸ್ವಲ್ಪ ಲಂಚ ಕೊಡ್ತಿದ್ದೆ ಆವತ್ತೇ ಲಂಚ ನಂದು, ತಿಂಡಿ ಲಂಚ.
ಹ್ಮ್ ಹ್ಮ್.
ಅಂದರೆ ನಮ್ಮ ಮನೇಲಿ ತಂದಿರೋದನ್ನೆಲ್ಲ ನೀವು ಹಂಚ್ಕೊಂಡು ತಿನ್ಕೊಂಡ್ರೆ, ಬಟ್ ನನಗೆ ಸ್ವಾಮಿಗಳು ಬಂದಾಗ ಎಬ್ಬರಿಸ್ಬಿಡಿ, ಚಡಿ ಏಟು ತಿನ್ನೋಕ್ಕಾಗಲ್ಲ, ಅವರು ಚಡಿ ಏಟು ಹೊಡೆಯೋರು.
<chuckles> ಕರೆಕ್ಟ್. ಹ್ಮ್ ಹ್ಮ್ ಹ್ಮ್. ಅದು ಬೆಳಗಿನ ಜಾವ ಬೇರೆ.
ಹಾಂ, ಬೆಳಗಿನ ಜಾವ ಐದು ಐದೂವರೆ ಅದು ಅವಾಗ, ಇದು ರಾತ್ರಿ ಹನ್ನೊಂದು ಗಂಟೆ ನಡೆದಿರೋದು.
<chuckles> ಹ್ಮ್ ಹ್ಮ್ ಹ್ಮ್
ಮಲ್ಕೊಂಬಿಟ್ಟಿದ್ದೀನಿ. ಪೈಥ ಯಾವುದೋ ಒಂದು ಲೆಕ್ಕ ತೆಗೆದ್ಬೇಕಲ್ಲ, ಅದನ್ನು ಪೈಥಾಗರಸ್ ಥಿಯರಮ್ ಲೆಕ್ಕ ತೆಗೆದುಬಿಟ್ಟು ನಾಳೆ ಅರ್ಥಮೆಟಿಕ್ ಪರೀಕ್ಷೆ ತೆಗೆದೆ ಮಾಲಿಕ ಇವ್ರ ಪಾಡಿಗೆ ಇವ್ರು ಓದ್ಕೋತಾರೆ.
ಹ್ಮ್. ಕರೆಕ್ಟ್. ಹ್ಮ್ ಹ್ಮ್ ಹ್ಮ್.
ಅದ್ಯಾರೋ ಮೇಷ್ಟ್ರುಗಳು ಯಾರೋ ಹೇಳ್ಬಿಟ್ಟವ್ರು ಸ್ವಾಮಿಗಳಿಗೆ, ಏನಂತ, ಸಾ ಭಾಳ ಯಾಮಾರಿಸ್ತಾರೆ ನಿಮಗೆ, ಅವರೆಲ್ಲ ಮಲ್ಕೊಂಡ್ಬಿಡ್ತಾರೆ, ನೀವು ಬರೋದು ಪಾದರಕ್ಷೆ ಶಬ್ದ ಕೇಳ್ತಿದ್ದಂಗೆ ಕೊಡೆ ಶಬ್ದ ಎದ್ಬಿಟ್ಟು ಕೂತ್ಕೊಂಡ್ಬಿಡ್ತಾರೆ, ಹಿಂಗೆಲ್ಲ ಮಾಡ್ತಾರೆ.
ಮಲ್ಕೊಂಡಿದ್ದಾರೆ. ಹ್ಮ್. ಎದ್ ಬೀಳೋದು. <chuckles>
ಆವತ್ತು ಕೊಡೆ ಕೈಲಿ ಇಟ್ಕೊಂಡು ಪಾದರಕ್ಷೆ ಕೈಲಿ ಇಟ್ಕೊಂಡು ನಡ್ಕೊಂಬಂದ್ಬಿಟ್ಟು ಅವ್ರೆ.
ನಡ್ಕೊಂಡು. <chuckles> ಹ್ಮ್.
ನಂಗೆ ಗೊತ್ತಿಲ್ಲ, ಶಬ್ದ ಬರ್ಲಿವಲ್ಲ.
ಕರೆಕ್ಟ್.
ಇವ್ರು ಯಾರು ಕಿಟಕಿ ಹತ್ರ ಬಂದು ನೋಡವ್ರೆ, ತೆಗೆದಿರ್ತೀವಿ, ಕಿಟಕಿ ತೆಗೆದಿರ್ಬೇಕು ಅಂತ ಆದೇಶ ವೆಂಟಿಲೇಷನ್ನು ಆ ಥರ.
ರೂಲ್ಸ್. ಹ್ಮ್ ಹ್ಮ್.
ಹ್ಞೂ ತೆಗೆದು ಅವ್ರು ಬಂದ ತಕ್ಷಣ ಇವ್ರು ಜಿಗ್ಟಕ್ ನೋಡವ್ರೆ ಗೆಳೆಯರು, ಹಿಂಗೆ ಹಾಂ ಅನ್ನೋದಕ್ಕೆ ಶ್ ಅಂತವ್ರೆ ಸ್ವಾಮಿಗಳು.
<chuckles>
ಹಿಂಗಂದ ತಕ್ಷಣ ಅವರು ಸುಮ್ಮನೆ ಆಗ್ಬಿಟ್ಟಿದ್ದಾರೆ.
ಕರೆಕ್ಟ್. ಸುಮ್ಮನಾಗ್ಬೇಕು.
ಸೊ ಒಳಗೆ ಬಂದು ಬಾಗಿಲೆಲ್ಲ ತೆಗೆದೇ ಇರಬೇಕು ಅಂತ ಅಪ್ಪಣೆ ಇತ್ತು ಅವಾಗ.
ಹ್ಮ್ ಹ್ಮ್ ಹ್ಮ್
ಬಂದು ನನ್ನ ಪಕ್ಕದಲ್ಲಿ ನಿಂತ್ಕೊಂಡವ್ರೆ, ಅವರೆಲ್ಲ ಸೈಲೆಂಟ್, ಎದ್ದು ನಿಂತ್ಕೊಂಡ್ಬಿಟ್ಟವ್ರು ಅವರೆಲ್ಲ ಸ್ವಾಮಿಗಳು.
ಹ್ಮ್ ಹ್ಮ್. ಕರೆಕ್ಟ್.
ನಾನು ಕೂತಿದ್ದೆ, ಕೊಡೆ ತಗೊಂಡು ನನ್ನ ಕಾಲು ಕೆರೆದವ್ರೆ, ಯಾವನವನು ಅಂತ ತಿರುಗಿ ಮಲಿಕೊಂಡಿದ್ದೀನಿ.
<laughs>
ಸ್ವಾಮಿ ಇವ್ರು ಯಾರೋ ಹುಡುಗರು ತೀಟೆ ಮಾಡಿರ್ಬೇಕು, ಅಲ್ಲಿ ಇನ್ನೇನೋ ಬೈದೆ ಬಿಡಿ, ಅದನ್ನೆಲ್ಲ ಹೇಳೋದು ಬೇಡ ಇಲ್ಲಿ.
ಹ್ಮ್. <chuckles>
ಆಮೇಲೆ ಇನ್ನೊಂದ್ಸತಿ ಅವ್ರದ್ದು ಅಂಗವಸ್ತ್ರ ತಗೊಂಡು ಕಿವಿಗೆ ಚಕ್ಲುಗಳು ಇರ್ತೀವಲ್ಲ, ಗಿಲಿ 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 ಒದಿತೀನಿ ನೋಡು ಅಯೋಗ್ಯ ಅಂತ.
ಕರೆಕ್ಟ್.
ಆಲ್ರೆಡಿ ಸ್ವಾಮೀಜಿ ಕಾವಿ ಬಟ್ಟೆ ಹಾಕೊಂಡು ನಿಂತ್ಬಿಟ್ಟು ಭಯ ಆಗ್ಬಿಡ್ತು, ಕಾಲು ಹಿಡ್ಕೊಂಡ್ಬಿಟ್ಟು ತಪ್ಪಾಯ್ತು ಗುರಿ, ತಪ್ಪಾಯ್ತು ಬುದ್ಧಿ, ತಪ್ಪಾಯ್ತು ಹೇಳಿದ್ಮೇಲೆ ಅವರು ಸ್ಪೀಡ್ ಮಾತಾಡ್ತಿದ್ದ. ಆ ಸ್ವಾಮಿಗಳು ನಿಮಗೆ ಗೊತ್ತಿಲ್ಲ, Very speed, highly qualified Sanskrit scholar, English scholar, Kannada scholar.
ಹೌದು. hmm hmm ಹ್ಮ್ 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 ಹ್ಮ್
ನಮಗೆ ಇದು ಇಂಗ್ಲೀಷ್ ಪಾಠನ ಅವರೇ ಮಾಡ್ತಿದ್ರು. ಅಂದರೆ ಎಲ್ಲರನ್ನೂ ಕುಂಡ್ರಿಸ್ಕೊಂಡು ಎದ್ದು ಕಿವಿ ಹಿಂಡ್ಕೊಂಡು ಎತ್ತಿದ್ರು.
ಹ್ಮ್ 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 ಹ್ಮ್
ಆಮೇಲೆ ಅವ್ರು ಏನು ಕೇಳ್ತಾರೆ ಹೇಳಿ, ಏನು ಮಾಡ್ತಾ ಇದ್ದೀನಿ ನೀನು ಅಂತ ಕೇಳಿದ್ರು. ಏನು ಹೇಳ್ಬೇಕು ನಾನು?
ಹ್ಮ್ ಹ್ಮ್.
ಮಲಗಿದ್ದೆ ಅಂತ ಹೇಳ್ಬೇಕು ತಾನೆ?
ಮಲ್ಗೆ
ಇಲ್ಲ, ತಿರುಗಿ ಸುಳ್ಳು, ಓದ್ತಾ ಇದ್ದೆ ಬುದ್ಧಿ.
ಮನ್ಸಲ್ಲಿ ಓದ್ತಾ ಇದೆ ಅಂತ.
ನಾನು ಲೆಕ್ಕದಲ್ಲಿ ನನಗೆ ಓದ್ತಾ ಇದ್ದೆ, ಅವ್ರು ನೋಡಿದ್ದಾರೆ, ಆದರೂ ನಂದು ಚಟ, ಓದ್ತಾ ಇದ್ದಾನೆ, ನಾನೇ ನೋಡಿದ್ದೀನಿ, ಓದ್ತಾ ಇದ್ದೆ.
<laughs> ಹ್ಮ್. ಹ್ಮ್.
ಇಲ್ಲ ಬುದ್ಧಿ ಸ್ವಲ್ಪ ಹಂಗೇನು ಹಂಗೆ ಏನು ಏನು ಓದ್ತಿದ್ದೆ? ಮ್ಯಾಥಮೆಟಿಕ್ಸ್ ನಾಳೆ ಯಾವ್ದು ಎಕ್ಸಾಮ್ ನಾಳೆ? ಅರ್ಥಮೆಟಿಕ್ಸ್. ತೊಂಬ ಏನು ಮಾಡ್ತಿದ್ದೆ ನೋಡ್ತೀನಿ, ಏನು ಕಳಿಸ್ತಾರೆ ನಿಮ್ಮ ತಂದೆ ತಾಯಿ ಊಟ ತಿಂಡಿ ಎಲ್ಲ ಭಿಕ್ಷೆ ಬಿಡ್ಕೊಂಡು ನಾನು ಊಟ ಹಾಕ್ತೀನಿ, ಇಂಥ ಕೆಲಸ ಮಾಡ್ತೀರ ನೀವು ಅಂತ ಬೈದು.
ಹ್ಮ್.
ಪ್ರೀತಿ, ಭಾರಿ ಪ್ರೀತಿ ಮನುಷ್ಯನಿಗೆ, ನಡೆದಾಡೋ ದೇವರು ಅಂತ ಎತ್ತಿದ್ರೆ ನಾನು ತೆಗೆದೆ ಹೆಂಗೆ ಕೊಟ್ಟೆ, ಈಗ ಸಿಕ್ಕಾಕಂಡಲ್ಲ ಹೆಂಗೆ ಕೊಟ್ಟೆ.
ಹ್ಮ್ ಹ್ಮ್.
ನೋಡಿದ್ರು ನನ್ನ, ಏನಿದು ಲೆಕ್ಕ ಬುದ್ಧಿ, ಏನಂತಾರೆ ಇದಕ್ಕೆ? ಆ ಪೈಥಾಗರಸ್ ಅನ್ನೋದು ಮರ್ತೋಯ್ತು. ಈ ಒಡೆದ ಈಗೆಲ್ಲ ಟೆನ್ಷನ್ನಲ್ಲಿ ತೀರಮ್ ಅಂತ ಗೊತ್ತಿದೆ, ಪೈಥಾಗರಸ್.
<chuckles> ಟೆನ್ಷನಲ್ಲಿ. <laughs> ಹ್ಮ್ ಹ್ಮ್.
ನನ್ನ ಎದುರುಗಡೆ ನನ್ನ ಚಡ್ಡಿ ಒಣಗಾಕಿತ್ತು. ಅದು ಚಡ್ಡಿದ ಶೇಪ್ ಇದೆಯಲ್ಲ, ನೀವು ನೋಡಿದ್ರಲ್ಲ ಇಲ್ಲಿಗೆ, ಅದೇ ಥರ ಪೈಥಾಗರಸ್ ಥಿರಮ್ದು ಶೇಪ್ ಇದ್ದಂಗೆ ಕಾಣಿಸ್ತು ನನಗೆ.
ಹಾ. ಕರೆಕ್ಟ್. <laughs>
ಚಡ್ಡಿ ಪ್ರಮೇಯ ಗುರುಗಳೇ.
ಅಯ್ಯೋ!
ಅವ್ರಿಗೆ ಸಿಟ್ಟು ಹೊಟ್ಟೋಯ್ತು, ನಗು ಬಂದ್ಬಿಡ್ತು.
<laughs>
ನಗೋದ್ರೊಳಗೂ ತಡ್ಕೊಂಡಿದ್ದಾರೆ, ಇನ್ನೇನೋ ಮಾತಾಡ್ಕೊಂಡು ಏನು ಏನು ಇನ್ನೊಂದು ಸತಿ ಹೇಳುದು ಚಡ್ಡಿ ಪ್ರಮೇಯ.
<chuckles>
ನಗು ಬಂದು ಕಿವಿ ಹಿಂಡಿ, ಬುದ್ಧಿ ಇದೆ ರೀ, ಯಾಕೆ ಹಂಗಂತ ಹೇಳಿದ್ರು?
ಹ್ಮ್.
ಅದು ಹಿಂಗೆ ಕಾಣಿಸ್ತಲ್ಲ ಬುದ್ಧಿ, ಅದಕ್ಕೆ ಹೇಳಿದೆ.
<chuckles>
ಅದ್ರ ಹೆಸರು ಗೊತ್ತಿಲ್ಲ ನಿನಗೆ ಅಂತಂದ್ಬಿಟ್ಟು ಅದು ಪೈಥಾಗರಸ್ ಥಿಯರಮ್ ಅಂತ ಹೇಳಿ ಏನು ಮಾಡ್ತೀರ ಮನಸ್ಸಿನೊಳಗೆ ಏನಾಯ್ತು ಗೊತ್ತಿಲ್ಲ, ಹೊರಟೋದ್ರು, ಬೈದ್ಬಿಟ್ಟು ಹೊಡೆದ್ಬಿಟ್ಟು ಓದ್ಕೊಳ್ಳಿ ಅಂತ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್.
ಬೆಳಗ್ಗೆ ದಿವಸ ಬೆಳಗ್ಗೆ ಐದುವರೆಗೆ ಪ್ರಾರ್ಥನೆ. ನೆಕ್ಸ್ಟ್ ಡೇ ನನ್ನ ಹೆಸರೆಲ್ಲ ತಳ್ಕೊಂಡ್ರು, ಅದ್ರಲ್ಲಿ ಬರ್ದಿದ್ನಲ್ಲ ನೋಟ್ಬುಕ್ಕಲ್ಲಿ, ಒಂದ್ಸಂದ್ರ ನರಸಿಂಹ ಚಂದ್ರಶೇಖರ ನನ್ನ ಹೆಸರು, ಹೊನ್ನಸಂದ್ರ ಊರೆಲ್ಲ ಬರಿಬೇಕಾಯ್ತು, ಬರೆದಿದ್ದ ಅದೆಲ್ಲ ಗಟ್ಟಿ ಮಾಡ್ಕೊಂಡು ಹೊರಟೋದ್ರು.
ಹ್ಮ್ ಹ್ಮ್. ಕರೆಕ್ಟ್. ಹ್ಮ್. ಹ್ಮ್. ಹ್ಮ್.
ಪ್ರಾರ್ಥನೆಗೆ ಒಂದು ಐದು ಸಾವಿರ ಜನ ಕೂತಿದ್ದಾರೆ, ನಾನೆಲ್ಲೋ ಒಂದು ಲೈನಲ್ಲಿ ಕೂತಿದ್ದೀನಿ ಅಂಗವಸ್ತ್ರ ಹೊತ್ಕೊಂಡು.
ಕರೆಕ್ಟ್. ಹ್ಮ್.
ಮೈಕು ಪ್ರಾರ್ಥನೆ ಹೇಳೋದು ನಿಲ್ಸಿದ್ರು. ಹೊನ್ನಸಂದ್ರ ನರಸಿಂಹನವ್ರ ಮಗ ಚಂದ್ರಶೇಖರ ಎಲ್ಲಪ್ಪ ಇದೆಯಾ?
ಹ್ಮ್.
ಇಷ್ಟು ಸ್ಲೋ ಅಲ್ಲ, ಸ್ಪೀಡು.
ಓಕೆ.
ನನಗೆ ಯಾಕೆ ಕರೀತಿದ್ದಾರೆ ಅಂತ ನಾನು ಹೇಳಿದೆ. ಬಾ, ಜನಕ್ಕೆಲ್ಲ ಗೊತ್ತಾಗಬೇಕು, ನಿನ್ನ ನಾಲೆಡ್ಜ್ ಅವ್ರಿಗೂ ಸ್ವಲ್ಪ ಬರಲಿ ಬಾ ಅಂದರು. ನಂಗೇನು ಅರ್ಥ ಆಗ್ತಾ ಇಲ್ಲ.
ಹ್ಮ್.
ಸೀದಾ ಬಂದು ಹಿಂಗೆ ನಿಲ್ಲಿಸ್ಕೊಂಡ್ರು. ಇವ್ನು ನೋಡಿದ್ರಪ್ಪ ಎಲ್ಲ ನೋಡ್ಕೊಂಡಿದ್ರು. ನೀವು ಎಸ್ ಎಲ್ ಸಿ ಯಾರ್ಯಾರು ಓದ್ತಿದ್ದೀರಾ? ಅಲ್ಲಂತೂ ತೀರ್ ತೀರಮ್ ಇದೆಯಲ್ಲ, ಪೈಥಾಗರಸ್ ತೀರಮ್ ಗೊತ್ತಾ ನಿಮ್ಗೆ ಎಲ್ಲರಿಗೂ? ಅವಾಗ ಗೊತ್ತು ಗೊತ್ತು.
ಹ್ಮ್.
ಇವನು ಅದು ಕನ್ನಡದಲ್ಲಿ ಬೇರೆ ಹೆಸರಿಟ್ಟಿದ್ದಾನೆ, ಕೇಳಿ ತಿಳ್ಕೊಳ್ಳಿ ಅಂತ ಅಂದರು.
<laughs>
ಹೇಳಪ್ಪ ಅಂದರು. ಅವ್ರಿಗೆ ಅವಾಗ ಗೊತ್ತಾಯ್ತು ಕತೆ ಏನಂತ. ಅವ್ರಿಗೆ ಹೇಳ್ದೆ ಅವಾಗ, ಹಿಂಗೆ ಪೈಥಾಗರಸ್ ಚಡ್ಡಿ ಪ್ರಮೇಯ ಅಂದು ಎಲ್ಲ ನಕ್ಬಿಟ್ರು.
<chuckles>
ನೋಡಿ, ಚಡ್ಡಿ ಪ್ರಮೇಯ ಅಂದರೆ ಇವನ್ ಮಾಡಿದ ತಪ್ಪು.
ಹ್ಮ್ ಹ್ಮ್.
ಈ ಥರ ವಿದ್ಯಾಭ್ಯಾಸಿಗಳಿರಬಾರ್ದು, ಶ್ರದ್ಧೆ ಇರಬೇಕು, ಓದಬೇಕು. ಆದರೆ ಅವನ ಪರಿಸ್ಥಿತಿ ಏನೋ ಗೊತ್ತಿಲ್ಲ, ಅದು ಅವನಿಗೆ ಧೈರ್ಯ ಇದೆ, ಬಂಡತನ ಇದೆ, ಆ ಧಾಷ್ಟ್ಯ ಇದೆ.
ಹ್ಮ್.
ಅಂದರೆ ಎಲ್ಲೋ ಒಂದು ಕಡೆ ನಿಮ್ಗೆ ಓದೋಕ್ಕಾಗದೇ ಇದ್ರು ಈ ಥರದಲ್ಲಾದರೂ ನೀವು ಬುದ್ಧಿ ಕಲ್ತ್ಕೋಬೇಕಾಗತ್ತೆ. ಆ ಧೈರ್ಯ ಮಾಡ್ಕೊಳ್ಳಿ.
ಹ್ಮ್.
ಎಂಥದ್ದೋ ಒಂದು ಸ್ವಾಮಿಗಳು ಹೇಳಬೇಕು, ಹೇಳ್ದೆ ಅವ್ನು ಲೆಕ್ಕ ಹುಡ್ಕೊಂಡು ಏನೋ ಮಾಡಿ ಕಾಮನ್ ಸೆನ್ಸ್ ಅಂತೀವಿ ಅಂತ ಹೇಳಿ ನನಗೆ ಬೈದು ಅದು ಮಾಡಿ ಎಲ್ಲ ಕಳಿಸಿದ್ರು.
ಹ್ಮ್ ಹ್ಮ್. ಕರೆಕ್ಟ್. ಹ್ಮ್. ಹ್ಮ್ ಹ್ಮ್.
ಆಮೇಲೆ ಅವ್ರು ಹೇಳಿದ್ರು, ಇನ್ನು ಮೇಲೆ ಇವನನ್ನು ಚಂದ್ರಶೇಖರ್ ಅಂತ ಕರಿಬೇಡಿ, ಚಡ್ಡಿ ಚಂದ್ರ ಅಂತ ಕರೀರಿ.
ಸರಿ. <laughs> ಓಹೋ!
ಸೊ ರಾತ್ರೋ ರಾತ್ರಿ ಬೆಳಿಗ್ಗೆಗೆ ಸ್ವಾಮಿಗಳು ಬಿಟ್ಟರೆ ಇಡೀ ಮಠದಲ್ಲಿ ನಾನೇ ಪರಿಚಯ.
ಯಾಕೆ ಹೇಳಿ?
ಹ್ಮ್ ಹ್ಮ್ ಹ್ಮ್.
ಸಾವಿರಾರು ಜನಕ್ಕೆ ಹೆಸರು ಗೊತ್ತಾಗೈತಲ್ಲಮ್ಮ ಚಡ್ಡಿ ಅಂತ.
ಕರೆಕ್ಟ್.
ಸೊ ನಾನು ಬೆಳಿಗ್ಗೆ ಎದ್ದು ಚಡ್ಡಿ ಚಂದ್ರು ಚಡ್ಡಿ ಚಂದ್ರ ಅಂದರೆ ಸ್ವಾಮಿಗಳಿಗೆ ಹೆಂಗೆ ನಮಸ್ಕಾರ ಹೊಡಿತಿದ್ರು ಹಂಗೆ ನನಗೆ ಚಡ್ಡಿ ಚಂದ್ರು ನಮಸ್ಕಾರ, ಅಷ್ಟು ಪಾಪ್ಯುಲರ್ ಆಗ್ಬಿಟ್ಟೆ.
ಹ್ಮ್. ಚಡ್ಡಿ. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಮೇ ಮನೆ ಮೇಸ್ಟ್ರು ಮಾಡಿದ್ರು, ಏನೋ ಮಾಡಿದ್ರು, ಇನ್ನೂ ಏನೇನೋ ತುಂಟನಾಟ ನಡೆದು.
ಹ್ಮ್.